मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ಇನ್ನು ಏನು ಹಿಂದೆ ಹೆಗಡೆವಾರ್, ನಾನು ಆಗ್ಲೇ ಹೇಳಿದಾಗೆ ಗೋ ಗೋಲ್ವಾಲ್ಕರ್ ಇವರೆಲ್ಲರೂ ಕೂಡ ಹೇಳ್ತಾ ಇದ್ದದ್ದು ಮೀಸಲಾತಿಯನ್ನ ತೆಗೆದುಹಾಕಿ ಅಂತ. ನೀವು ನೀವು ಹಾಗೆ ಎಲ್ಲೇ ಒಂದ್ ಕಡೆ ಚರ್ಚೆ ಮಾಡಿ, ಯಾರನ್ನೇ ಹೋಗಿ ಭೇಟಿ ಮಾಡಿ. ಇವಾಗ ನಿನ್ನೆ ಕೂಡ ನಿನ್ನೆ ಮೊನ್ನೆ ಕೂಡ ನನಗೊಬ್ಬ ಬಾಲ್ಯ ಸ್ನೇಹಿತ ಸಿಕ್ಕಿದ್ದ, ಆತ ಸ್ಕೂಲ್ ಹೆಡ್ ಮಾಸ್ಟರ್. ಸೊ ಆತನ ಆತ ಕೂಡ ಆತನಿಗೆ ಪೋಸ್ಟ್ ಸಿಕ್ಕಿದ್ದೇ ರಿಸರ್ವೇಶನ್ ಮೂಲಕ, ಆತ ಹೆಡ್ ಮಾಸ್ಟರ್ ಆಗಿರೋದು ರಿಸರ್ವೇಶನ್ ಮೂಲಕ. ಆತ ಹೇಳ್ತಾರೆ, ಈ ದೇಶದ ರಿಸರ್ವೇಶನ್ ಇರಬಾರ್ದು ಅಂತ. ಅಂದ್ರೆ ಎಂತ ದುರಂತ ನೋಡಿ. ನಾವು ಹೇಳ್ತಾ ಇರ್ತಕ್ಕಂಥ ನಮ್ಮ ಚಾನಲ್ ಎಲ್ಲಿವರೆಗೂ ಈ ದೇಶದಲ್ಲಿ ನೀವು ಸಮಾನ ಶಿಕ್ಷಣ, ಸಮಾನ ಅವಕಾಶ, ಏಕ ಶಿಕ್ಷಣ ಅಂದ್ರೆ C B S C, I C S ಹೀಗೆ ಬೇರೆ ಬೇರೆ ಸಿಲೆಬಸ್ಗಳಿರಬಾರ್ದು, ಎಲ್ಲರಿಗೂ ಒಂದೇ ಸಮಾನ ಶಿಕ್ಷಣ ಕೊಡ್ಬೇಕು. ಅವತ್ತು ಈ ದೇಶದಲ್ಲಿ ಮೀಸಲಾತಿಯನ್ನು ತೆಗೆಯೋಕೆ ಸಾಧ್ಯ. ಯಾವತ್ತು ನೀವು ಉಚಿತ ಉಚಿತ ಮತ್ತು ಸಮಾನ ಶಿಕ್ಷಣವನ್ನ ಕೊಡ್ತಿರೋ, ಏಕ ಶಿಕ್ಷಣವನ್ನ ಕೊಡ್ತಿರೋ, ಮತ್ತು ಎಲ್ಲರಿಗೂ ಸಮಾನ ಆರೋಗ್ಯವನ್ನ ಕೊಡ್ತಿರೋ, ಎಲ್ಲರಿಗೂ ಉಚಿತ ಸಾರಿಗೆಯನ್ನು ಕೊಡ್ತಿರೋ, ಅವತ್ತು ಈ ದೇಶದಲ್ಲಿ ಮೀಸಲಾತಿ ತೆಗೆಯೋದಕ್ಕೆ ಸಾಧ್ಯ. ಯಾರು ಕೇಳಲ್ಲ ನಿಮಗೆ ಮೀಸಲಾತಿ, ಯಾಕಂದ್ರೆ ಎಲ್ಲ ಅವಕಾಶಗಳು ಸೃಷ್ಟಿ ಆಗ್ತಾ ಇರ್ತದೆ. ಇವತ್ತು ದಾವಣಗೆರೆಯಲ್ಲಿ ದಾವಣಗೆರೆಯಲ್ಲಿ ಈ ದಲಿತರು ದಲಿತರು ಕೆಲಸ ಮಾಡ್ತಕ್ಕಂಥದ್ದು, ಈ ನಮ್ಮೆಲ್ಲರ ಸ್ವ ಕಸಯನ್ನ ತೆಗಿತಕ್ಕಂಥದ್ದು ಪೌರ ಕಾರ್ಮಿಕರು. ಆ ಪೌರ ಕಾರ್ಮಿಕರ ಕಾಯಮಾತಿ ಮಾಡೋದಕ್ಕೆ ಐದು ಲಕ್ಷ ರೂಪಾಯಿ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅಂದ್ರೆ ನೋಡಿ, ಅಂಬೇಡ್ಕರ್ ಯಾವ ವರ್ಗದ ಜನ ಮೇಲಕ್ಕೆ ಬರ್ಬೇಕು ಅಂತ ಹೇಳ್ತಾ ಇದ್ರೋ, ಯಾವ ಜನಕ್ಕೆ ಸಾಮಾಜಿಕ ಭದ್ರತೆ ಸಿಗ್ಬೇಕು ಅಂತ ಹೇಳ್ತಾ ಇದ್ರೋ, ಸೊ ಅಂತ ಜನಕ್ಕೆ ಇವತ್ತು ಸರ್ಕಾರಗಳು ಐದ್ ಲಕ್ಷ ಕೊಡಿ, ಆರ್ ಲಕ್ಷ ಕೊಡಿ ಅಂತ. ನಾವು ನಾನು ದಿನ ಕಬ್ಬನ್ ಪಾರ್ಕ್ ಅಲ್ಲಿ ವಾಕ್ ಮಾಡ್ತೀನಿ. ಆ ಕಬ್ಬನ್ ಪಾರ್ಕ್ ವಾಕ್ ಮಾಡ್ಬೇಕಾದ್ರೆ ನಮಸ್ಕಾರ ಸರ್ ಅಂತ ಹೇಳ್ತಾರೆ ಆ ಮಹಿಳೆಯರ ಕಸ ಗುಡಿಸೋ ಮಹಿಳೆ. ಅವ್ರು ನಮಸ್ಕಾರ ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ಒಂದು ದಿನ ಭೇಟಿ ಮಾಡ್ತೀವಿ ಅಂತ ಒಂದು, ಎರಡನೇದು ಅವ್ರ ಏನ್ ಸಿಗ್ನಲ್ ಅಂತಂದ್ರೆ ಏನಾದ್ರು ಸಹಾಯ ಮಾಡಿ ಅಂತ, ಒಂದ್ ಕಾಫಿ ಕುಡಿಯಕ್ಕೆ ಅಥವಾ ತಿಂಡಿ ತಿನ್ನಕ್ಕೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಡಿ ಅಂತ ಹೇಳಿ. ಹಾಗೆ ಅವರು ದಿನ ಯಾರು ಅವ್ರು ಎಲ್ಲಾರನ್ನೂ ಕೇಳಲ್ಲ, ದಿನ ಯಾರು ನಿಜ ಅಲ್ಲಿ ಓಡಾಡ್ತಿದ್ರೆ ಅಂತವ್ರನ್ನ ಮಾತ್ರ ಕೇಳ್ತಾರೆ. ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕಾಫಿ ತಿಂಡಿ ಕೇಳಕ್ಕೆ ಮಹಿಳೆಯರು ತಮ್ಮ ಕೆಲಸ ಕಾಯ ಮಾತಿಗೆ ಎಲ್ಲಿಂದ ಐದು ಲಕ್ಷ ತಂದು ಕೊಡ್ತಾರೆ? ಇದೇನಾ ಅಂಬೇಡ್ಕರ್ ಸಂವಿಧಾನ? ಇದೇನಾ ಅಂಬೇಡ್ಕರ್ ಮೀಸಲಾತಿ? ಇದು ಇದು ಯಾವ ಸರ್ಕಾರ? ಅದ್ ಯಾವುದೇ ಸರ್ಕಾರ, ಮೋದಿ ಸರ್ಕಾರ ಆಗಿರ್ಬೋದು, ಸಿದ್ದರಾ ಸಮಾಜವಾದಿ ಸಿದ್ದರಾಮಯ್ಯ ಸರ್ಕಾರ ಆಗಿರ್ಬೋದು. ಯಾಕೆ ನಾನು ಸಮಾಜವಾದಿ ಸಿದ್ದರಾಮಯ್ಯ ಅಂತ ಹೇಳಿ ಅವ್ರಿಗೆ ಸದಾ ನೆನಪಿಸ್ತೀನಿ ಅಂತಂದ್ರೆ, ಅಧಿಕಾರದಲ್ಲಿ ಕೂತ್ಕೊಂಡಾಗ ನಾಯಕರುಗಳಿಗೆ ಮರ್ತೋಗುತ್ತೆ ನಾವು ನಾವ್ ಯಾರು, ನಮ್ ಸಿದ್ಧಾಂತ ಏನು. ಅದಕ್ಕೆ ಅವ್ರಿಗೆ ನೆನಪಿಸ್ತಾ ಇರ್ಬೇಕು. ಸಿದ್ಧಾಂತ ಸಿದ್ಧಾಂತದ ಸಿದ್ದು ಅವ್ರಿಗೆ ನೆನಪಿಸ್ಬೇಕು. ನೋಡಿ, ಮೇ ಒಂದನೇ ತಾರೀಕು ನೀವು ಘೋಷಣೆ ಮಾಡ್ತೀರಂತೆ, ಆ ಮೀಸಲ ಎಂತದ್ದು ಆ ಪೌರ ಕಾರ್ಮಿಕರಿಗೆ ಕಾಯಂ ಅಂತ ಮಾಡ್ಬೇಕು. ಬಹಳ ಒಳ್ಳೆ ಕೆಲಸ, ವೆರಿ ಗುಡ್. ಆದ್ರೆ ಐದ್ ಲಕ್ಷ ಎಲ್ಲ ಕೊಡಕ್ಕಾಗಲ್ಲ, ಕೇಳಬೇಡಿ. ಕೇಳಿದ್ರೆ ಮಾತ್ರ ಆ ನಮ್ಮೆಲ್ಲರ ಕಸ ಬಾಚೋರಿಂದ ನೀವು ದುಡ್ಡು ಕಸ ತಗೊಂಡು ದುಡ್ಡು ತಿಂತೀರಾ ಅಂತಂದ್ರೆ ಬಹುಶಃ ಅದಕ್ಕಿಂತ ಪಾಪ, ಅದಕ್ಕಿಂತ ಕರ್ಮ ಇನ್ನೊಂದಿಲ್ಲ. ಇನ್ನು ವಾಪಸ್ ನಮ್ಮ ಈ ವಿಷಯಕ್ಕೆ ಬರೋದಾದ್ರೆ, ಇನ್ನು ಈ ಹತ್ತು ವರ್ಷದ ನಂತರ ಮೀಸಲಾತಿ ತೆಗೀರಿ ಅಂತ ಏನ್ ಹೇಳಿದ್ರು ಹೆಗಡೆವಾರ್ ಮತ್ತು ಗುರು ಗೋ ಗೋಲ್ವಾಲ್ಕರ್ ಇವ್ರು ಹೇಳಿದ್ರು ಈ ಮಾತುಗಳನ್ನ. ಇವತ್ತು ಇದನ್ನ ಎಲ್ಲ ಬ್ರಾಹ್ಮಣರು ಹೇಳ್ತಾರೆ, ಎಲ್ಲ ಲಿಂಗಾಯತರು, ಎಲ್ಲ ಒಂದು ಯಾರಿಗೆ ಮೀಸಲಾತಿ ಸಿಗಲ್ಲ ಅವರೆಲ್ಲ ಇದನ್ನ ಹೇಳ್ತಾರೆ, ಮೀಸಲಾತಿ ಕೊಡಬೇಡಿ, ತೆಗೆದಾಕಿ. ಮೀಸಲಾತಿಯನ್ನ ತೆಗೆದು ಹಾಕ್ಬೋದು, ಕೊಡ್ಬೋ ಕೊಡ್ದೇನೆ ಇರ್ಬೋದು. ಅದು ಯಾವಾಗ ಸಾಧ್ಯ ಆಗುತ್ತೆ ಅಂತಂದ್ರೆ ನೀವು ಈಕ್ವಲ್ ಫೀಲ್ಡ್ ಈಕ್ವಲ್ ಫೀಲ್ಡ್ ನ level playing level playing field ಅನ್ನ ಕೊಟ್ಟಾಗ ಮಾತ್ರ. ಈ level playing level field level field level playing field ನ ನೀವು ರಚನೆ ಮಾಡಿದಾಗ ಮಾತ್ರ ನೀವು ಈ ಮೀಸಲಾತಿಯ ಒಂದು ಶೀಲ್ಡ್ ನ ಕೊಡೋ ಅವಶ್ಯಕತೆ ಇಲ್ಲ. ಸೊ ಅದು ಕೊಡಬೇಕು ಅಂತಂದ್ರೆ ನಾನು ಆಗ್ಲೇ ಹೇಳ್ದಾಗೆ ಉಚಿತ ಶಿಕ್ಷಣ, ಉಚಿತ ಆರೋಗ್ಯ ಮತ್ತು ಉಚಿತ ಸಾರಿಗೆ, ಈ ಮೂರನ್ನ ಜನರು ಕೊಡ್ಬೇಕು. ಈ ದೇಶ, ಭಾರತ ದೇಶ ಇವತ್ತು ಆ ಎಲ್ಲ ಅಮೆರಿಕಾಗಿಂತಲೂ ಅಮೆರಿಕಾಗಿಂತಲೂ ಹೆಚ್ಚು ತೆರಿಗೆಯನ್ನು ವಸೂಲಿ ಮಾಡ್ತಕ್ಕಂಥ ದೇಶ. ಸೊ ಇಂಥ ದೇಶದಲ್ಲಿ ಇಂಥ ದೇಶದಲ್ಲಿ ನೀವು ಉಚಿತ ಸಾರಿಗೆ ಕೊಡೋದಕ್ಕೆ, ಉಚಿತ ಶಿಕ್ಷಣ ಕೊಡೋದಕ್ಕೆ, ಉಚಿತ ಆರೋಗ್ಯ ಕೊಡೋದಕ್ಕೆ ಕಷ್ಟ ಏನಿಲ್ಲ. ಸೊ ಯಾವಾಗ ನೀವು ಕೊಟ್ಟು ಒಂದು ಹನ್ನೆರಡು ವರ್ಷ, ಒಂದನೇ ಕ್ಲಾಸಿಂದ ಹನ್ನೆರಡನೇ ಕ್ಲಾಸ್ ವರೆಗೆ ನೀವು ಒಂದು ವರ್ಗ, ಒಂದು ಸಮುದಾಯವನ್ನು ಆಚೆಗೆ ತರ್ತೀರೋ, ಆ ನಂತರ ನೀವು ಅಲ್ಲಿ ನೀವು ಆ ಶಿಕ್ಷಣ ಎಂತದ್ದು ಮೀಸಲಾತಿನ ತೆಗೆದು ಹಾಕ್ಬೋದು. ಅಂಬೇಡ್ಕರ್ ಅವರ ಉದ್ದೇಶ ಅದೇ ಆಗಿತ್ತು, ಅದಕ್ಕೆ ಅವ್ರು ಹತ್ತು ವರ್ಷ ಅಂತ ಹೇಳಿರೋದು. ಅಂಬೇಡ್ಕರ್ ಅವರ ಗುರಿ ಕೂಡ ಅದೇ ಆಗಿತ್ತು, ಅಂದ್ರೆ ಎಲ್ಲರಿಗೂ ಸಮಾನ ಶಿಕ್ಷಣ ಕೊಡಬೇಕು ಅಂತ ಹೇಳಿ. ಸೊ ಭಾರತದಲ್ಲಿ ಆಗ ಎಷ್ಟು ಪರ್ಸೆಂಟ್ ಇತ್ತು ಆ ಲಿಟ್ರಸಿ ಲಿಟ್ರಸಿಯ ಪ್ರಮಾಣ? ಮೂರ್ ಪರ್ಸೆಂಟಾ ನಾಲ್ಕು ಪರ್ಸೆಂಟ್ ಇತ್ತು. ಸೊ ಇವತ್ತು ಎಷ್ಟು ಪರ್ಸೆಂಟೇಜ್ ಬಂದ್ ನಿಂತಿದೆ ಅಂದ್ರೆ ನಿಮ್ಗೆ ಎಪ್ಪತ್ತೈದು ವರ್ಷ ಎಂಬತ್ತು ವರ್ಷ ಆದ್ರೂ ನಮ್ ಸಾಕ್ಷರತೆ ಪ್ರಮಾಣ ಎಲ್ಲಿಗೆ ಬಂದ್ ನಿಂತಿದೆ? ಮೀಸಲಾತಿ ಕೊಡಬೇಡಿ ಅಂತ ಹೇಳ್ತಕ್ಕಂಥವ್ರು ಇದ್ ಇದನ್ನ ಹೇಗೆ ಲೆವೆಲ್ ಪ್ಲೇಯಿಂಗ್ ಹೇಗೆ ಕ್ರಿಯೇಟ್ ಮಾಡ್ತಾರೆ? ಇಲ್ಲಿ ಇವತ್ತು ಆ ಒಂದು ಈಗಾಗಲೇ ನಾವು ಒಂದು ಸುದ್ದಿ ಕೊಟ್ಟಿದ್ವಿ. ಆ ಮೈಸೂರಿನ ರಾಜವಂಶಸ್ಥೆ ಪ್ರಮೋದಾದೇವಿ ಒಡೆಯರ್ ಹೇಳ್ತಾರೆ, ನನಗೆ ಐದ್ ಸಾವಿರ ಎಕರೆ ಜಮೀನ್ ಬರ್ಬೇಕು ಅಂತ ಹೇಳ್ತಾರೆ. ಅದಕ್ಕೆ ನನ್ನ ಗುರುಗಳು ಆ ಪಿ ವಿ ನಂಜರಾಜರಸ್ ಅವರು ಹೇಳ್ತಾರೆ, ಆ ಯಮ್ಮ ಇಲ್ಲ ಈ ಜಾಗ ಹುಟ್ಟಿಸಿದ್ಲ, ಇದು ಏನ್ ಮಾಡಿದ್ಲು, ಎಲ್ಲಿಂದ ಜಾಗ ತಂದಿದ್ಲು ಅವಳು, ಅವ್ರ ಅವ್ರ ಅಪ್ಪ ತಂದಿರ, ಅವ್ರ ತಾತ ತಂದಿರ, ಅವ್ರ ಮಾವ ತಂದಿದ್ರ, ಅವ್ರ ಮಾವನ ಮಾವನ ಅಪ್ಪ ಅಪ್ಪ ತಂದಿದ್ರ, ಎಲ್ಲಿಂದ ಬಂದಿತ್ತು ಅವ್ರ ಜಾಗ, ಅವ್ರಿಗೆ ಉತ್ತಿದ್ರ ಬಿತ್ತಿದ್ರ, ಎಲ್ಲಿಂದ ಬಂದಿತ್ತು ಜಾಗ ಅವ್ರಿಗೆ ಅಂತ ಕೇಳಿ.
ಯಾವ ದೇಶದಲ್ಲಿ ಉಳುವವನೇ ಭೂಮಿ ಒಡೆಯ ಅಂತ ಕಾನೂನು ಮಾಡಿ ಜನರಿಗೆ ಭೂಮಿ ಕೊಡ್ಲಾಯಿತು, ಇವತ್ತು ಅದೇ ಮಹಾರಾಣಿ ಅರಮನೆಯ ಉಪ್ಪರಿಗೆ ಅರಮನೆಯ ಉಪ್ಪರಿಗೆ ಮೇಲೆ ನಿಂತ್ಕೊಂಡು ಮೋದಿಯ ಕೃಪಾ ಕಟಾಕ್ಷದಲ್ಲಿ ಮೋದಿ, ಪ್ರಧಾನಿ ನರೇಂದ್ರ ಮೋದಿ, ಯಾವ ನರೇಂದ್ರ ಮೋದಿ ಮೀಸಲಾತಿಯನ್ನು ವಿರೋಧಿಸ್ತಾ ಇದ್ದಾರೋ, ಯಾವ ನರೇಂದ್ರ ಮೋದಿ ಅಂಬೇಡ್ಕರ್ ಅವರನ್ನ ವಿರೋಧಿಸ್ತಾ ಇದ್ದಾರೋ, ಯಾವ ಅಮಿತ್ ಶಾ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡ್ತಾ ಇದ್ದಾರೋ, ಅವರಿಬ್ಬರ ಬೆಂಬಲದ ಅವರಿಬ್ಬರ ಭುಜದ ಮೇಲೆ ನಿಂತ್ಕೊಂಡು ಇವತ್ತು ಮಹಾರಾಣಿ ಉಪ್ಪರಿಗೆ ಮೇಲೆ ನಿಂತ್ಕೊಂಡು ಕೇಳ್ತಾ ಇದ್ದಾರೆ, ಐದು ಸಾವಿರ ಎಕರೆ ನನಗ್ ಬೇಕು, ನನಗ್ ಬೇಕು, ನನಗ್ ಬೇಕು ಅಂತ. ಇದು ಇದು ಪ್ರಜಾಪ್ರಭುತ್ವದ ಅವನತಿ, ಅಂಬೇಡ್ಕರ್ ತತ್ವದ ನಾಶ, ಅಂಬೇಡ್ಕರ್ ಮೀಸಲಾತಿಯ ನಾಶ. ಇದು ಇದು ಯಾವ ಕಾಂಗ್ರೆಸ್ ಪಕ್ಷ ಉಳುವನೆ ಭೂಮಿ ಒಡೆಯಂತ ಕಾನೂನು ತಂದಿತ್ತು, ಅದೇ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಇದ್ದಾರೆ. ಮತ್ತೊಮ್ಮೆ ಅವರು ಇವತ್ತು ಗರ್ಜಿಸ್ಬೇಕಾಗಿದೆ, ಸಮಾಜವಾದಿ ನಾಯಕ ಅಂತ ನಾನು ಹೇಳ್ಬೇಕಾಗಿದೆ. ಅವರು ಏನು ಅಂತಂದ್ರೆ, ದೇವರಾಜ ಅರಸು ಅವರು ತಂದಂತಹ ಕಾಯ್ದೆ ಉಳುವನೆ ಭೂಮಿ ಒಡೆಯ ಆ ಕಾನೂನು ತಂದಾಗಿದೆ. ನಾವು ಕರ್ನಾಟಕದಲ್ಲಿ ಅದನ್ನು ತರೆದು ಮತ್ತೊಮ್ಮೆ ಏನು ಯಡಿಯೂರಪ್ಪ ಮೋದಿಯವರ ಆಪ್ತ ಏನು ತೆಗೆದಾಕಿದ್ರು, ನಾನು ವಾಪಸ್ ತರ್ತಾ ಇದ್ದೀನಿ, ರೈತರಿಗೆ ಭೂಮಿ ಸಿಗ್ತಾ ಇದೆ. ಮಹಾರಾಣಿ ಉಪ್ಪರಿಗೆ ಮೇಲೆಲ್ಲ ಎಲ್ಲಿ ಹೋಗಿ ನಿಂತ್ಕೊಂಡು ಕೇಳಿದ್ರು ಅಷ್ಟೇ ಅವ್ರಿಗೆ ಜಮೀನ್ ಸಿಗಲ್ಲ ಅಂತ ಹೇಳಿ ಹೇಳ್ಬೇಕಾದಂತಹ ಸ್ಥಿತಿ ಇವತ್ತು ಬಂದಿದೆ. ಇದನ್ನ ಹೇಳ್ಬೇಕು ಇವತ್ತು ಆ ಸಿದ್ದರಾಮಯ್ಯನವರು. ಇಲ್ಲಿ ನಾವು ಇನ್ನೊಂದು ಇದು ಗಮನಿಸೋದಾದ್ರೆ, ಅಂಬೇಡ್ಕರ್ ಜಯಂತಿಗೆ ಪ್ರಧಾನಿ ಬಂದಿರ್ಲಿಲ್ಲ, ಅಮಿತ್ ಶಾ ಬಂದಿರ್ಲಿಲ್ಲ. ಹೆಗಡೇವಾರ್ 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 ಇವರ ಹೇಳಿಕೆಗಳು ವಿಜೃಂಭಿಸ್ತಾ ಇತ್ತು. ಜೈ ಬ್ರಾಹ್ಮಣಿಸಂ ಇದು ಇಡೀ ದೇಶದಲ್ಲಿ ಕೇಳಿ ಬರ್ತಾ ಇತ್ತು. ಜೈ ಬ್ರಾಹ್ಮಣಿಸಂ. ಇವತ್ತು ಬ್ರಾಹ್ಮಣರ ಸಂಘದಲ್ಲೇ ಜಗಳ ಬಂದಿದೆ, ಬ್ರಾಹ್ಮಣರ ಸಂಘದಲ್ಲಿ ಸರ್ವಾಧಿಕಾರ ಅಂತ ಬರ್ತಾ ಇದೆ, ಬ್ರಾಹ್ಮಣರ ಸಂಘದಲ್ಲಿ ಆ ಯಾ ಬೇರೆ ಯಾರಿಗೂ ಕೂಡ ಮಾತಾಡಕ್ ಅವಕಾಶ ಇಲ್ಲ ಅಂತ ಕೇಳಿ ಬರ್ತಾ ಇದೆ. ಇದು ಸೆಕೆಂಡ್, ಅದು ಅವ್ರವ್ರ ಜಗಳ. ಅಂದ್ರೆ ಎಲ್ಲಿಲ್ಲ ಎಲ್ಲಿಲ್ಲ ಇಲ್ಲಿ ಸರ್ವಾಧಿಕಾರದ ಧೋರಣೆ. ಅದು ಯಾವುದೇ ಜಾತಿ ಧರ್ಮ ಆಗಿರ್ಲಿ ಅಲ್ಲಿ ಸರ್ವಾಧಿಕಾರ ಇರುತ್ತೆ. ಯಾರಿಗೆ ಸರ್ವಾಧಿಕಾರ ಬೇಕಾಗಿರುತ್ತೆ ಅಂತಂದ್ರೆ, ಯಾರು ಸಂವಿಧಾನ ಒಪ್ಪೋದಿಲ್ಲ, ಯಾರು ಸಮಾನತೆಯನ್ನು ಒಪ್ಪೋದಿಲ್ಲ, ಯಾರು ಸಮಾನ ಅವಕಾಶನ ಒಪ್ಪೋದಿಲ್ವೋ ಅವ್ರಿಗೆ ಸರ್ವಾಧಿಕಾರ ಬೇಕಾಗುತ್ತೆ. ಅವ್ರಿಗೆ ಉಪ್ಪರಿಗೆ ಮೇಲೆ ಉಪ್ಪರಿಗೆ ಮೇಲೆ ನಿಂತುಕೊಂಡು ಉಳಿದವನ್ನ ಗುಲಾಮರನ್ನಾಗೆ ಮಾಡ್ಕೊತಕ್ಕಂಥ, ಗುಲಾಮರಾಗಿ ತನ್ನ ತಾವು ಹೇಳ್ದಂಗೆ ಡೊಗ್ಗು ಸಲಾಮು ಹೊಡೆಯತಕ್ಕಂಥವ್ರನ್ನ ಸೃಷ್ಟಿ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾರೆ. ಡೊಗ್ಗು ಸಲಾಮು ಹೊಡೆಯಲ್ಲ ನಾನು ಅಂತ ಹೇಳ್ತೀವಲ್ಲ, ಅದೇ ಅಂಬೇಡ್ಕರ್, ಅದೇ ಅಂಬೇಡ್ಕರ್ ತತ್ವ, ಅದೇ ಅಂಬೇಡ್ಕರ್ ವಾದ, ಅದೇ ಅಂಬೇಡ್ಕರ್ ಓದು. ಅಂಬೇಡ್ಕರ್ ಅಂದ್ರೆ ಏನು ಅಂದ್ರೆ ಇಷ್ಟೇ, ನಾನ್ ಬಗ್ಗಲ್ಲ, ನಾನ್ ಸಲಾಮ್ ಹೊಡಿಯಲ್ಲ, ನಾನ್ ಗುಲಾಮ ಅಲ್ಲ, ಅದೇ ಅಂಬೇಡ್ಕರ್. ಇಷ್ಟೇ, ಬಹಳ ಸರಳವಾಗಿ ಅರ್ಥ ಮಾಡ್ಕೊಳ್ಳಿ. ಅಂಬೇಡ್ಕರ್ ಅಂದ್ರೆ ಮೀಸಲಾತಿ ಅಲ್ಲ, ಅಂಬೇಡ್ಕರ್ ಅಂತಂದ್ರೆ ಆ ಬೇರೆ ಯಾವ್ದೋ ಒಂದು ಜಾತಿ ಅಂತಲ್ಲ. ಅಂಬೇಡ್ಕರ್ ಅಂದ್ರೆ ಇಷ್ಟೇ, ನಾನ್ ಯಾರಿಗೂ ತಲೆ ಬಾಗಲ್ಲ, ನಾನು ಡೊಗ್ಗು ಸಲಾಮ್ ಹೊಡಿಯಲ್ಲ. ಇದು ತತ್ವ, ಇದು ಸಿದ್ಧಾಂತ. ಈ ಅಂಬೇಡ್ಕರ್ ತತ್ವವನ್ನು ಎಷ್ಟು ಮಟ್ಟಿಗೆ ಇವತ್ತು ನಮ್ಮ ದೇಶದಲ್ಲಿ ಅವಮಾನ ಮಾಡಲಾಯಿತು ಅಂತಂದ್ರೆ, ಇದೇ ಬಿಜೆಪಿ I T cell, ಬಿಜೆಪಿಯ ಎರಡು ರೂಪಾಯಿನ ಕಿಲುಬು ಕಾಸಿನ ಬಾಡಿಗೆ ಬಂಟ್ರು ಏನ್ ಮಾಡಿದ್ರು, ಆರ್ಯಭಟ ಸೊನ್ನೆಯನ್ನು ತಂದ, ಆರ್ಯಭಟ ಆ ಉಪಗ್ರಹವನ್ನ ಹಾರಿಸಿದ, ಗಣಿತ ಗಣಿತದ ಪಿತಾಮಹ ಆರ್ಯಭಟ ಅಂತೆಲ್ಲ ಹೇಳ್ತಾ ಅವನು ಇವತ್ತು ಹುಟ್ಟಿದ ದಿನ ಅವನ ಜಯಂತಿನ ಆಚರಿಸ್ಬೇಕು ಅಂತ ಹೇಳಿ ಒಂದು ವಿಚಾರವನ್ನ ಬಿಟ್ರು, ಮುಂದೆ ಬಿಟ್ರು. ಈ ಆ ಆರ್ಯಭಟ ಜಯಂತಿನ ಆಚರಿಸಿ ಅಂತಾನೆ ಆ ಜಗತ್ತಿಗೆ ಶೂನ್ಯವನ್ನ ಶೂನ್ಯ ಸೊನ್ನೆಯನ್ನ ಪರಿಚಯಿಸುವನ ಆರ್ಯಭಟ. ಹಾಗೇನೆ ಸೊನ್ನೆ ಬಂದ್ರು ಕೂಡ ಅವನಿಗೆ ಕೆಲಸ ಸಿಗ್ಬೇಕು, ಅವನಿಗೆ ಪ್ರಮೋಷನ್ ಸಿಗ್ಬೇಕು ಅಂತ ಕೆಟ್ಟ ಇಡೀ ದೇಶವನ್ನ ಸೊನ್ನೆ ಕರ್ಕೊಂಡು ಹೋದವನು ಯಾರು ಅಂತಂದ್ರೆ ಶೂದ್ರ, ದಲಿತ, ಈ ದೇಶಕ್ಕೆ ಶಾಪ. ಅವನು ಯಾರು ಅಂದ್ರೆ ಅವನು ಅಂಬೇಡ್ಕರ್ ಅನ್ನೋ ಅನ್ನೋ ಟ್ವೀಟ್ ನ ಇವತ್ತು ಇಡೀ ಸೊ ಈ ಬಿಜೆಪಿ ಮತ್ತು R S S social media ಇಡೀ ದೇಶದಲ್ಲಿ ವಿಷವನ್ನ ಹಬ್ಸೋ ಹಾಗೆ ಹಬ್ಬಿಸ್ತಾರೆ. ಅಂದ್ರೆ ಯಾರಿಗ ಅವಕಾಶ ಸಿಕ್ಕಿಲ್ವೋ ಅವರೆಲ್ಲ ಇದನ್ನ ವಿಷವನ್ನ ಕಾರಬೇಕು, ಅಂಬೇಡ್ಕರ್ ಅವರನ್ನ ದ್ವೇಷಿಸ್ಬೇಕು. ಈ ದಲಿತರಿಂದ ದಲಿತರಿಂದ ಹಿಂದುಳಿದ್ರಿಂದ ನಮಗ ಅವಕಾಶ ಸಿಗ್ತಾ ಇಲ್ಲ ಅಂತ ಹೇಳಿ ಅಂದ್ರೆ ಯಾರ್ಯಾರು ಒಕ್ಕಲಿಗರು, ಆ ಲಿಂಗಾಯತರು, ಹೀಗೆ ಮೇಲ್ ಮೇಲ್ವರ್ಗದ ಜನ, ಉನ್ನತ ವರ್ಗದ ಜನ ಈ ಕೆಳವರ್ಗದ ಜನರನ್ನ ದ್ವೇಷ ಮಾಡ್ಬೇಕು. ಆ ರೀತಿಯ ಒಂದು ಪೋಸ್ಟ್ಗಳು, ವಾತಾವರಣ ಈ ಇಡೀ ದೇಶದಲ್ಲಿ ಕಾಣ್ತಾ ಇದೆ. ಇದನ್ನ ಯಾವ ಮೀಡಿಯಾ ಕೂಡ ಹೇಳಿಲ್ಲ, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಮತ್ತು ಇನ್ನೊಂದು ಅವರು ಹೇಳಿದೇನು ಅಂತಂದ್ರೆ, ದಲಿತರು ಅಂದ್ರೆ ಸೋಮಾರಿಗಳು, ದಲಿತರು ಅಂದ್ರೆ ರೌಡಿಗಳು, ದಲಿತರು ಅಂದ್ರೆ ವಸೂಲಿಕೋರರು, ನೀಲಿ ಬಟ್ಟೆ ಹಾಕೊಂಡು ಆ ರಾಜಕಾರಣ ಮಾಡ್ಕೊಂಡು ಕೊಬ್ಬಿ ತಿಂದು ಕೊಬ್ಬಿ ತಿಂದು ಗೋಲ್ವಾಲ್ಕರ್ ಹೇಳೋ ಹಾಗೆ ಮಜಾ ಮಾಡ್ತಾ ಇದ್ದಾರೆ, ಮಜಾ ಮಜಾ ಮಾಡ್ತಾ ಇದ್ದಾರೆ. ದಲಿತರು ಅಂದ್ರೆ ಮಜವಾದಿಗಳು, ಅಂಬೇಡ್ಕರ್ ಹೆಸರು ಹೇಳೋರು ಮಜವಾದಿಗಳು ಅನ್ನೋದನ್ನ ಇವತ್ತು ಬಿಂಬಿಸ್ಲಾಯ್ತು ಬಿಂಬಿಸ್ಲಾಯ್ತು. ಒಂದ್ ಕಡೆ ನಾವು ಅಂಬೇಡ್ಕರ್ ಜಯಂತಿ ಮಾಡ್ತೀವಿ ಅಂತ ಹೇಳ್ತಾರಲ್ಲಿ, ಆದ್ರೆ ಅಂಬೇಡ್ಕರ್ ಅವರ ಮಜವಾದಿಗಳು ಅಂತ ಹೇಳಿ ತೋರಿಸಲಾಯ್ತು. ಒಬ್ಬನೇ ಒಬ್ಬ ಆ ಬಿಜೆಪಿಯವನು ಯಾರು ಕೂಡ ಈ ಎಲ್ಲ ಸಿದ್ಧಾಂತಗಳನ್ನು ಕೂಡ ಹೇಳಂತ ತಾಕತ್ತು ತೋರಿಸ್ಲಿಲ್ಲ. ಮತ್ತು ಪಾರ್ಲಿಮೆಂಟ್ ಮುಂದೆ ಸಾವಿರದ ಒಂಬೈನೂರ ಆ ಅರವತ್ತೆರಡನೇ ಇಸ್ವಿ, ಅರವತ್ತೆರಡು ಅಥವಾ ಐವತ್ತೆರಡನೇ ಇಸ್ವಿಯಲ್ಲಿ ಪಾರ್ಲಿಮೆಂಟ್ ಮುಂದೆ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂ ಅನ್ನ ಹಾಕಲಾಗಿತ್ತು. ಪಾರ್ಲಿಮೆಂಟ್ ಮುಂದೆ ಕೈ ಎತ್ಕೊಂಡು ನಿಂತ್ಕೊಂಡಿದ್ದಂತ ಅಂಬೇಡ್ಕರ್, ಅದು ನಮ್ಮ ದೇಶದ ಸಾಂಸ್ಕೃತಿಕ ಹೆಗ್ಗುರುತಾಗಿತ್ತು. ಆ ಅಂಬೇಡ್ಕರ್ ಪ್ರತಿಮೆಯನ್ನ ಆ ಅಂಬೇಡ್ಕರ್ ಪ್ರತಿಮೆಯನ್ನ ಆ ಬಹುಶಃ ರಾಷ್ಟ್ರಪತಿಗಳಾಗಿದ್ದಂತಹವರು ರಾಷ್ಟ್ರಪತಿ ಆ ರಾಷ್ಟ್ರಪತಿಗಳು ಅದನ್ನ ಉದ್ಘಾಟಿಸಿದ್ರು, ಬಾಬು ರಾಜೇಂದ್ರ ಪ್ರಸಾದ್. ಆ ಅಂತ ಪ್ರತಿಮೆಯನ್ನ, ಅಂಬೇಡ್ಕರ್ ಪ್ರತಿಮೆಯನ್ನ ಯಾರೂ ನೋಡದ ಜಾಗಕ್ಕೆ ಒಂದು ಮೂಲೆಗೆ ತಗೊಂಡ್ಕೊಂಡು ಹೋಗಿ ಅದನ್ನ ಬಿಸಾಕಿದ್ದು ಯಾರು ಅಂತ, ಯಾರು ಯಾರು ಆ ಪುಣ್ಯಾತ್ಮ ಯಾರವನು? ನರೇಂದ್ರ ಮೋದಿ. ಯಾಕೆ ದ್ವೇಷ?
ದ್ವೇಷ. ಹಿಂದುತ್ವವನ್ನು ಹಾಳು ಮಾಡಿದ, ಮೀಸಲಾತಿ ತಂದು ಈ ದೇಶವನ್ನು ಹಾಳು ಮಾಡಿದ, ಮಜವಾದಿಗಳಿಗೆ, ದಲಿತರು, ಅಲ್ಪಸಂಖ್ಯಾತರು, ಹಿಂದುಳಿದವರನ್ನು ಮಜವಾದಿಗಳಿಗೆ ದೇಶವನ್ನು ಮಾರಿದ, ಈ ದೇಶದ ಅಭಿವೃದ್ಧಿಯನ್ನು ಬಲಿ ಕೊಟ್ಟ ಅಂಬೇಡ್ಕರ್ಗೆ ಅವಮಾನ ಅವಮಾನ ಮಾಡಬೇಕು. ಅಂಬೇಡ್ಕರ್ನ ಯಾವತ್ತೂ ಈ ದೇಶನ ನೆನ್ಸ್ಕೋಬಾರ್ದು. ಅಮಿತ್ ಶಾ ಹೇಳ್ತಾರಲ್ಲ, ಅಂಬೇಡ್ಕರ್ ಹೆಸರು ಹೇಳ್ಬೇಡಿ, ದೇವರ ಹೆಸರು ಹೇಳಿ ನಿಮ್ಗೆ ನ್ಯಾ ನಿಮ್ಗೆ ಸ್ವರ್ಗ ಸಿಗುತ್ತೆ ಅಂತ ಹೇಳಿ ಅಂಬೇಡ್ಕರ್ ಬಾಯಿಗೆ ಅಲ್ಲಿ ಮಾತಾಡ್ತಾರೆ ಅಮಿತ್ ಶಾ. ಇಡೀ ಪ್ರತಿಮೆಯನ್ನ ಕಿತ್ತು ಎಸಿತಾರೆ ಮೋದಿ. ನೋಡಿ ಹೆಂಗಿದೆ ಇದು. ಇವರು ಅಂಬೇಡ್ಕರ್ನ ಪ್ರೀತಿಸೋರು, ಅಂಬೇಡ್ಕರ್ನ ಪ್ರೀತಿಸೋರು, ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನ ಹೇಳ್ತಕ್ಕಂಥವ್ರು. ಇನ್ನು ನಾವು ಇಲ್ಲಿ ಬಹಳ ಮುಖ್ಯವಾಗಿ ಗಮನಿಸ್ತಕ್ಕಂಥದ್ದು, ನರೇಂದ್ರ ಮೋದಿ ಇವತ್ತು ಆ ಅಂಬೇಡ್ಕರ್ ಜಯಂತಿ ಬಗ್ಗೆ ಮಾತನಾಡ್ತಾರೆ. ಆದ್ರೆ ಅವರು ಅಂಬೇಡ್ಕರ್ ಜಯಂತಿ ಮಾತನಾಡೋ ಬದಲು ಕಾಂಗ್ರೆಸ್ ಮೇಲೆ ದಾಳಿ ಮಾಡೋದಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಅದರಲ್ಲೂ ಮುಖ್ಯವಾಗಿ ಅವರು ಆ ಮಾತನಾಡಿದೇನಂತಂದ್ರೆ, ಮುಖ್ಯವಾಗಿ ಅವರು ಮಾತಾ ಮಾತಾಡಿದ್ದು ಕರ್ನಾಟಕದ ಕರ್ನಾಟಕದ ಸರ್ಕಾರವನ್ನ ಇವರು ಟೀಕೆ ಮಾಡ್ತಾರೆ. ಕರ್ನಾಟಕ ಸರ್ಕಾರ ಎ ಎ ಟು ಝೆಡ್ ಬೆಲೆಯನ್ನ ಏರಿಸ್ಬಿಟ್ಟಿದ್ದಾರೆ. ಕರ್ನಾಟಕ ಸರ್ಕಾರ ಎ ಟು ಝೆಡ್ ಬೆಲೆಯನ್ನ ಏರಿಸಿದೆ, ಜನರಿಗೆ ಅನ್ಯಾಯ ಮಾಡಿಸ್ತಾ ಇದ್ದಾರೆ, ಜನರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾರೆ ಇವರು. ಆದ್ರೆ ಮೋದಿಯವರ ಬೆಲೆ ಎಷ್ಟು ಏರಿಸಿದ್ದಾರೆ ಗೊತ್ತಲ್ಲ ನಿಮ್ಗೆ, ಯಾವ್ಯಾವ ಬೆಲೆ ಏರಿಸಿದ್ದಾರೆ ಅಂತ ಹೇಳಿ ಇದು ಇದ್ರದ್ದೇ ಒಂದು ಸಪರೇಟ್ ವಿಡಿಯೋ ಕೊಡ್ತೀನಿ, ಶಾರ್ಟ್ ವಿಡಿಯೋ. ಆದ್ರೆ ಇವರು ನರೇಂದ್ರ ಮೋದಿ ಎಷ್ಟು ಮಟ್ಟಕ್ಕೆ ಸುಳ್ಳು ಹೇಳ್ತಾರೆ. ಮತ್ತು ಎರಡು ದಿನ ಇಡೀ ಸಂಸತ್ತಲ್ಲಿ ಮುಸ್ಲಿಮರನ್ನ ಹಾಡಿ ಹೊಗಳಿ, ಮುಸ್ಲಿಮರು ಉದ್ಧಾರ ಮಾಡಕ್ ನಾವು ಬಂದಿದ್ದೀವಿ, ಮುಸ್ಲಿಂ ಬಡವರಿಗೋಸ್ಕರ ನಾವಿದ್ದೀವಿ ಅಂತ ಹೇಳಿ, ಮುಸ್ಲಿಮರ ಪರವಾಗಿ ನಾವು ವಕ್ಫ್ ತಿದ್ದುಪಡಿ ತರ್ತಾ ಇದೀವಿ ಅಂತ ಹೇಳಿ ಹಾಡಿ ಹೊಗಳಿದಂತಹ ಸಂಸತ್ತಿನಲ್ಲಿ ಬಿಜೆಪಿಗರು ಹಾಡಿ ಹೊಗಳಿದ್ರು, ನಾವು ಮುಸ್ಲಿಂ ಪರವಾಗಿದ್ದೀವಿ ಅಂತ ಹೇಳಿದ್ರು. ಆದ್ರೆ ಇವತ್ತು ಅದೇ ಅದೇ ನರೇಂದ್ರ ಮೋದಿ ಬಾಯಲ್ಲಿ ಎಂತ ಮಾತುಗಳು ಬರ್ತವೆ ಅಂತಂದ್ರೆ, ಕಾಂಗ್ರೆಸ್ ಸರ್ಕಾರ ಮುಸ್ಲಿಂ ಓಲೈಕೆ ಮಾಡ್ತಾ ಇದೆ, ಅವ್ರಿಗೆ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕೊಡ್ತಾ ಇದೆ, ಯಾಕೆ ಕೊಡ್ಬೇಕು ಅವ್ರಿಗೆ, ಮುಸ್ಲಿಮರಿಗೆ ಯಾಕೆ ಕೊಡ್ಬೇಕು ಅಂತ ಕೇಳಿ. ಎರಡು ದಿನಗಳ ಹಿಂದೆ ಇದೇ ನಾಲ್ಗೆ, ಯಾವ ನಾಲ್ಗೆ ನಿಂದು ಮೋದಿ, ಯಾವ ನಾಲ್ಗೆ ನಿಂದು, ಆ ನಾಲ್ಗೆಯೋ ಏನದು ಅಲ್ಲಿ ಹೇಳಿದೆ ನೀನು, ನಾನು ಮುಸ್ಲಿಮರ ಪರವಾಗಿದ್ದೀನಿ ಅಂತ ಹೇಳಿದೆ. ಇವತ್ತು ಅದೇ ಮೋದಿ ಹೇಳ್ತಾರೆ, ವಕ್ಫ್ ಆಸ್ತಿ ಎಲ್ಲ ಹರಿದು ಹಂಚ್ ಹರಿದು ಹಂಚ್ಬಿಟ್ರೆ ಮುಸ್ಲಿಮರಲ್ಲಿ ಯಾರು ಪಂಕ್ಚರ್ ಹಾಕೋರೇ ಇರಲ್ಲ. ಪಂಕ್ಚರ್ ಅಂದ್ರೆ ಮುಸ್ಲಿಮರು ಅಂದ್ರೆ ಪಂಕ್ಚರ್ ಹಾಕೋರು. ಇದೇ ಆರ್ ಎಸ್ ಎಸ್ ಹೇಳ್ತಾ ಇತ್ತು. ಅಂದ್ರೆ ದಲಿತರು ಅಂದ್ರೆ ಹಂದಿ ಹೊಡಿಯೋರು, ಕಕ್ಕಸ್ ಬಾಚೋರು. ದಲಿತರು ಅಂತಂದ್ರೆ ಆ ಮೇಲ್ವರ್ಗದ ಜನಕ್ಕೆ ಜನರ ಮನೆ ಮುಂದೆ ಕೂಲಿ ಮಾಡ್ತಾ ಡೊ ಮೈ ಬೈ ಮೈ ಮೇಲೆ ಬಟ್ಟೆ ಇಲ್ಲದೆ ಅವ್ರು ಗುಲಾಮರಾಗಿ ಇದ್ದಂಥವ್ರು. ಹೀಗೆ ಹಣೆ ಪಟ್ಟಿಯನ್ನ ಕಟ್ಟಿ ಅವರನ್ನ ಆಳ್ತಿದ್ದಂಥದ್ದು ಈ R S S BJP ಮನಸ್ಥಿತಿ. ಈ ಮನಸ್ಥಿತಿಯನ್ನ ನೀವು ಅರ್ಥ ಮಾಡ್ಕೋಬೇಕು. ಸೊ ಇದನ್ನೇ ಅವ್ರು ಹೇಳ್ತಕ್ಕಂಥದ್ದು ಇಲ್ಲಿ ಆ ನರೇಂದ್ರ ಮೋದಿ ಇಷ್ಟು ಮಾತುಗಳನ್ನ ಹೇಳ್ತಾರೆ. ಇನ್ನೊಂದು ಮೋದಿ ಇನ್ನೊಂದು ಹೇಳ್ತಾರೆ, ಆ ಮುಸ್ಲಿಂನ ಅಪೀಸ್ ಮಾಡ್ತಕ್ಕಂಥ ವೈರಸ್ ಕಾಂಗ್ರೆಸ್ ಅಂತ ಹೇಳ್ತಾರೆ.
ಈ ಕಾಂಗ್ರೆಸ್ ಬೈತಾನೆ ಅವರು ತಾವೆಷ್ಟರ ಮಟ್ಟಿಗೆ ಅಂತ ಹೇಳಿ ಹೇಳ್ತಾ ಹೋಗ್ತಾರೆ. ಅವರೇ ಅಂಬೇಡ್ಕರ್ ಮೋದಿಗೆ ಅಂಬೇಡ್ಕರ್ ಹೇಗೆ ನಾ ಅವಮಾನ ಮಾಡಿದ್ರು ಅಂತ ನಾನು ಆಗ್ಲೇ ಹೇಳಿದೆ. ಅಂಬೇಡ್ಕರ್ ಅವಮಾನ ಮಾಡಿದ್ದು, ಅಂಬೇಡ್ಕರ್ ಅವ್ರನ್ನ ಸೋಲ್ಸಿದ್ದು ಯಾರು ಅಂತ ಹೇಳಿ ಪ್ರಕಾಶ್ ಅಂಬೇಡ್ಕರ್ ಹೇಳಿದರೆ ಅದನ್ನು ಕೂಡ ನೀವು ನೋಡ್ಬೋದು. ಇಲ್ಲಿ ಇನ್ನೊಂದು ಹೇಳ್ತಾರೆ ಮೋದಿ ಅವರು, ಇನ್ನೊಂದು ಅಟ್ಯಾಕ್ ಮಾಡ್ತಾರೆ. ಆ ಅಟ್ಯಾಕ್ ಏನು ಅಂತಂದ್ರೆ, ಯಾಕೆ ಕಾಂಗ್ರೆಸ್ ಒಬ್ನ ಮುಸ್ಲಿಂ ಅಧ್ಯಕ್ಷರನ್ನು ಮಾಡಿಲ್ಲ, ಮಾಡ್ಲಿ ಅಧ್ಯಕ್ಷರನ್ನು ಮಾಡ್ಲಿ ಅಂತ ಕೊಡ್ತಾರೆ. ಮತ್ತೆ ಮುಸ್ಲಿಂ ಅಧ್ಯಕ್ಷರನ್ನು ಯಾಕೆ ಮಾಡಿಲ್ಲ, ಮತ್ತು ಮುಸ್ಲಿಂ ಎಂ ಪಿಗಳಿಗೆ ಫಿಫ್ಟಿ ಪರ್ಸೆಂಟ್ ರಿಸರ್ವೇಶನ್ ಕೋಟಾ ಕೊಡ್ಲಿ ಅಂತ ಕೂಡ ಹೇಳ್ತಾರೆ. ವೀಕ್ಷಕರೇ, ಇಲ್ಲಿ ಒಂದು ನೀವು ಗಮನಿಸ್ಬೇಕು, ಮುಸ್ಲಿಂ ಕಾಂಗ್ರೆಸ್ಗೆ ಮುಸ್ಲಿಂ ಅಧ್ಯಕ್ಷರು ಮಾಡಿ ಅಂತ ಹೇಳ್ತಾರೆ ಮೋದಿಯವರು. ಆದ್ರೆ ಕಾಂಗ್ರೆಸ್ ಈಗಾಗಲೇ ಮಾಡಾಗಿದೆ. ಈ ದಡ್ಡ ಪ್ರಧಾನಿ, ದಡ್ಡ ದಡ್ಡ ಬೇವಕೂಫ್ ಪೆದ್ದ ಪ್ರಧಾನಿ ಅಂತ ಹೇಳ್ಬೇಕು ಈ ತಿಂಗೆ. ಯಾಕೆ ಅಂದ್ರೆ ಕಾಂಗ್ರೆಸ್ ಮಾಡ್ಲಿ ಮುಸ್ಲಿಮ್ಸ್ ನ ಪ್ರೆಸಿಡೆಂಟ್ ಅಂತ ಹೇಳ್ತಾರೆ, ಆದ್ರೆ ಕಾಂಗ್ರೆಸ್ ಈಗಾಗ್ಲೇ ಮಾಡ್ಲಾಗಿದೆ. ಒಬ್ಬರಲ್ಲ ಇಬ್ಬರಲ್ಲ ನೋಡಿ, ಹೇಳ್ತೀನಿ, ಲಿಸ್ಟ್ ಕೊಡ್ತೀನಿ ನೋಡಿ ಯಾರ್ಯಾರು ಆಗಿದ್ರು ನೋಡಿ ಮುಸ್ಲಿಮ್ಸ್ ಕಾಂಗ್ರೆಸ್ ಅಧ್ಯಕ್ಷರು. ಬದ್ರುದ್ದೀನ್ ತ್ಯಾ ಬದ್ರುದ್ದೀನ್ ತ್ಯಬ್ಜಿ, ರಹಮತುಲ್ಲಾ ಎಂ ಸಯಾನಿ, ನವಾಬ್ ಸೈಯದ್ ಮೊಹಮ್ಮದ್ ಬಹದ್ದೂರ್, ಸೈಯದ್ ಹಸನ್ ಇಮಾಮ್, ಹಕೀಂ ಅಜ್ಮಲ್ ಖಾನ್, ಮೊಹಮ್ಮದ್ ಅಲಿ ಜಹೋರ್, ಅಬ್ದುಲ್ ಕಲಾಂ ಆಜಾದ್ ಅಬ್ದುಲ್ ಕಲಾಂ ಆಜಾದ್ ಎರಡ್ ಸಲ ಆಗಿದ್ರು. ಮತ್ತೆ ಮುಖ್ತಾರ್ ಅಹಮದ್ ಅನ್ಸಾರಿ, ಎಂಟು ಜನ ಎಂಟು ಜನ ಅಧ್ಯಕ್ಷರಾಗಿದ್ರು. ಏ ನರೇಂದ್ರ ಮೋದಿ ಬುದ್ಧಿ ಇಲ್ವಾ? ಹಾ, ಅದೇ ಮಾಡ್ಲಿ ತಾಕತ್ತಿದ್ರೆ ಅಂತ ಹೇಳಿ. ಹಾಗೆ ಮುಸ್ಲಿಮ್ಸ್ ಮುಸ್ಲಿಮ್ಸ್ ಅಲ್ಲಿ ಮುಖ್ಯ ಮುಖ್ಯಮಂತ್ರಿಗಳು ಮಾಡ್ಲಿ ಅಂತ ಹೇಳಿ ಗುಲಾಂ ನಬಿ ಆಜಾದ್ ಗುಲಾಂ ನಬಿ ಆಜಾದ್ ಎಂತೆಂಥವ್ರು ಮುಖ್ಯಮಂತ್ರಿಗಳಾಗಿ ಹೋಗಿದ್ದಾರೆ ಈ ರಾ ದೇಶದಲ್ಲಿ, ಈ ರಾ ಬೇರೆ ಬೇರೆ ರಾಜ್ಯಗಳಲ್ಲಿ. ಸೊ ಯಾವ್ದಾದ್ರು ಈ ಇಷ್ಟು ಪ್ರಶ್ನೆ ಕೇಳಿದ್ರಲ್ಲ ಇವತ್ತು ಇವರು, ಮುಸ್ಲಿಮ್ಸ್ ಬಗ್ಗೆನೇ ಚರ್ಚೆ ಮಾಡ್ಬೇಕು ಅನ್ನೋ ಇವರು ಒಂದು ವಾತಾವರಣ ಕ್ರಿಯೇಟ್ ಮಾಡ್ತಾರಲ್ಲ ನರೇಂದ್ರ ಮೋದಿ. ಬಿಜೆಪಿ ಎಷ್ಟು ಜನ ಮುಸ್ಲಿಮ್ಸ್ಗೆ ಟಿಕೆಟ್ ಕೊಟ್ಟಿದೆ? ವಕ್ಫ್ ಬೋರ್ಡ್ ಬಗ್ಗೆ ಮಾತಾಡ್ತಕ್ಕಂಥ, ವಕ್ಫ್ ಬೋರ್ಡ್ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ ಬಿಜೆಪಿಗೆ ಬೆಂಬಲ ಕೊಡೋದಕ್ಕೆ ಒಬ್ಬನೇ ಒಬ್ಬ ಬಿಜೆಪಿ ಸಂಸದ ಇದನ್ನ, ಬಿಜೆಪಿ ಸಂಸದನಿಗೆ ಟಿಕೆಟ್ ಕೊಟ್ಟಿದಾರ? ಆರ್ ಎಸ್ ಎಸ್ ನಲ್ಲಿ ಆರ್ ಎಸ್ ಎಸ್ ನಲ್ಲಿ ಸರಸಂಘ ಚಾಲಕರನ್ನಾಗಿ ಮುಸ್ಲಿಮ್ಸ್ ಮಾಡಿದಾರ? ಬಿಜೆಪಿ ಅಧ್ಯಕ್ಷರ ಅಧ್ಯಕ್ಷರಾಗಿ ಇವ್ರು ಹೇಳ್ತಾರಲ್ಲ ಮೋದಿ, ಕಾಂಗ್ರೆಸ್ಗೆ ಅಧ್ಯಕ್ಷರು ಮಾಡ್ಲಿ ಮುಸ್ಲಿಮ್ಸ್ ಅಂತ ಹೇಳಿ, ಬಿಜೆಪಿಗೆ ಯಾವತ್ತಾದ್ರೂ ಬಿಜೆಪಿಗೆ ರಾಜ್ಯಾಧ್ಯಕ್ಷರನ್ನಾಗ್ಲಿ ಅಥವಾ ರಾಷ್ಟ್ರಾಧ್ಯಕ್ಷರನ್ನಾಗ್ಲಿ ಯಾವತ್ತಾದ್ರೂ ಮುಸ್ಲಿಮ್ಸ್ ಮಾಡಿದಾರ ಇವರು? ಮಾಡಿದಾರ? ಇಲ್ಲ.
ಆದ್ರೆ ಕಾಂಗ್ರೆಸ್ ಮಾಡ್ಲಿ ಅಂತ ಅಂದ್ರೆ ಅವ್ರು ಚರ್ಚೆ ಹುಟ್ಟಾಕ್ಬೇಕು, ಚರ್ ಅಷ್ಟೇ ಚರ್ಚೆ ಹುಟ್ಟಾಕ್ಬೇಕು, ಇದ್ರ ಬಗ್ಗೆ ಚರ್ಚೆಗಳಾಗ್ಬೇಕು. ಯಾವತ್ತೂ ಮುಸ್ಲಿಮರ ಬಗ್ಗೆ ಒಂದೇ ಒಂದು ಒಳ್ಳೆ ಕೆಲಸ ಮಾಡದ ಮೋದಿ ಇವತ್ತು ಮುಸ್ಲಿಮ್ಸ್ ಬಗ್ಗೆ ಮಾತಾಡ್ತಾರೆ. ಅಂದ್ರೆ ಅವ್ರು ಯಾವಾಗ್ಲೂ ಮುಸ್ ಜನ ಇಡೀ ದೇಶ Muslims, Hindu Muslims, Hindu Muslims, Hindu Muslims, Hindu Muslims, Hindu Muslims ಇಷ್ಟು ಸುತ್ತನೇ ಸುತ್ತಬೇಕು, ಬೇರೆ ಏನು ಯೋಚನೆ ಮಾಡಬೇಕು. ಇದು ಆ ಈ ಒಂದು ಪ್ರಶ್ನೆ ಇಷ್ಟು. ಇದು ಇವತ್ತು ಅಂಬೇಡ್ಕರ್ ಅವ್ರ ಬಗ್ಗೆ ಆ ಇಡೀ ದೇಶದಲ್ಲಿ ನಡೆದಂತ ಚರ್ಚೆ. ಇನ್ನೂ ಸಾಕಷ್ಟು ವಿಷಯಗಳಿದ್ದಾವೆ. ಆ ಜೊತೆಗೆ ಮಲ್ಲಿಕಾರ್ಜುನ್ ಖರ್ಗೆ ಹೇಗೆ ಸಂವಿಧಾನವನ್ನ ಅಂಬೇಡ್ಕರ್ ರಚಿಸಿದ್ರು, ಅವರಿಗೆ ಕಾಂಗ್ರೆಸ್ ಹೇಗೆ ಬೆಂಬಲ ಕೊಡ್ತು ಅನ್ನೋದು ಕೂಡ ಹೇಳಿದ್ದಾರೆ. ಸಾಕಷ್ಟು ಮಾಹಿತಿಗಳು ಕೂಡ ನಮ್ ನಿಮ್ಗೆ ಕೊಟ್ಟಿದ್ರಿ. ನರೇಂದ್ರ ಮೋದಿ ಹೇಗೆ ದಿಕ್ಕು ತಪ್ಪಿಸ್ತಾರೆ, ಅವ್ರಿಗೆ ರಾಹುಲ್ ಗಾಂಧಿ ಹೇಗೆ ಸ್ಟಾಪ್ ಹಾಕಿದ್ದಾರೆ ಅಂತಂದ್ರೆ, ನೋಡಿ ನರೇಂದ್ರ ಮೋದಿ ಅವರೇ, ನೀವು ಮುಸ್ಲಿಮ್ಸ್ ಬಗ್ಗೆ ಮಾತನಾಡೋದು ಬಿಟ್ಬಿಡಿ, ಆಯ್ತು, ನೀವೇ ನೀವು ನಾವೇನು ತಲೆ ಕೆಡಿಸ್ಕೊಳ್ಳಲ್ಲ. ಆದ್ರೆ ನನ್ನ ಪ್ರಶ್ನೆ ಏನು ಇಷ್ಟೇ ಅಂತಂದ್ರೆ, ನೀವು ಜಾತಿ ಗಣತಿ ಮಾಡ್ತೀರಾ ಇಲ್ವಾ? ಐವತ್ತೆರಡು ಪರ್ಸೆಂಟ್ ಏನು ಐವತ್ತೆರಡು ಪರ್ಸೆಂಟ್ ನೀನು ಮುಂದಕ್ಕೆ ಅದನ್ನ ವಿಸ್ತಾರ ಮಾಡ್ತೀರಾ ಇಲ್ವಾ? ಈ ದೇಶದಲ್ಲಿ ನಿರುದ್ಯೋಗ ತಾಂಡವ ಆಡ್ತಾ ಇದೆ, ಸರಿ ಮಾಡ್ತೀರಾ ಇಲ್ವಾ? ಈ ದೇಶದಲ್ಲಿ ಬೆಲೆ ಏರಿಕೆ ಜಾಸ್ತಿ ಆಗ್ತದೆ, ಸರಿ ಮಾಡ್ತೀರಾ ಇಲ್ವಾ? ಅಮೇ ಅಮೆರಿಕ ನಿಮ್ಮ ಮೇಲೆ ಟ್ಯಾಕ್ಸ್ ಹೊರೆ ಹಾಕ್ತಾ ಇದೆ, ಇದನ್ನ ಹೇಗೆ ಎದುರಿಸ್ತೀರಾ? ಹೀಗೆ ಐದಾರು ಪ್ರಶ್ನೆಗಳನ್ನ ಹೇಳಿದರೆ ನಿಮ್ಮ ಮುಸ್ಲಿಂ ಹಿಂದೂ ಮುಸ್ಲಿಂ ಒಂದು ಡೈವರ್ಟ್, ಅಟೆನ್ಷನ್ ಡೈವರ್ಟ್ಗೆ ನಮ್ ದೇಶ ಬಲಿಯಾಗಲ್ಲ, ನಮ್ ದೇಶದ ಯುವ ಜನತೆ ಬಲಿಯಾಗಲ್ಲ ಅಂತ ಕೂಡ ರಾಹುಲ್ ಗಾಂಧಿ. ಸೊ ಒಟ್ಟಾರೆ ನಾವು ಈ ಗಮನಿಸ್ತಕ್ಕಂಥದ್ದು ಏನಂತಂದ್ರೆ, ಯಾವ ಅಂಬೇಡ್ಕರ್ ಅವ್ರನ್ನ ದ್ವೇಷಿಸ್ಬೇಕಾಯ್ತು, ಅಂಬೇಡ್ಕರ್ನ ದ್ವೇಷಿಸ್ತಿದ್ರು ಬಿಜೆಪಿ, ಇವತ್ತು ಅದೇ ಅಂಬೇಡ್ಕರ್ ಹೆಸರನ್ನ ಹೇಳ್ಬೇಕಾಗಿದೆ, ಅಟ್ಲೀಸ್ಟ್ ಡಂಬಾಚಾರಕ್ಕಾದ್ರೂ ಹೇಳ್ಬೇಕಾಗಿದೆ. ಅದು ಇವತ್ತು ಆ ಅವ್ರು ಕೊಟ್ಟಂತ ಸಂವಿಧಾನ ಸಂವಿಧಾನವನ್ನು ಕೂಡ ಹೇಳ್ಬೇಕಾಗಿದೆ. ಅದು ಸಂವಿಧಾನದ ಶಕ್ತಿ, ಅಂಬೇಡ್ಕರ್ ಶಕ್ತಿ. ಇದು ಇವತ್ತು ನನ್ನ ವಿಶೇಷ ವಿಶ್ಲೇಷಣೆ. ಇನ್ನೊಂದು ವಿಶ್ಲೇಷಣೆ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಮತ್ತು ನಮ್ಮ ಚಾನೆಲ್ನ ಪ್ರತಿ ವಿಡಿಯೋದಲ್ಲಿ ಪ್ರತಿ ವಿಡಿಯೋದಲ್ಲಿ ಅಂಬೇಡ್ಕರ್ಗೆ ಅಮಿತ್ ಶಾ ಮಾಡಿದ ಅವಮಾನದ ವಿಡಿಯೋ ಇರುತ್ತೆ. ಆ ವಿಡಿಯೋ ಸ್ಕಿಪ್ ಮಾಡಬೇಡಿ, ನೋಡಿ. ಪ್ರತಿ ಸಲ ನೋಡಿದಾಗ್ಲೂ ನಿಮ್ಮ ರಕ್ತ ಕುದಿಬೇಕು. ನಿಮ್ಮಲ್ಲಿ ನಿಮ್ಮಲ್ಲಿ ಅಮಿತ್ ಶಾ ಬಗ್ಗೆ ಇರೋ mind set mind set ಬಿಜೆಪಿಯ ಮೈಂಡ್ ಸೆಟ್, ಆರ್ ಎಸ್ ಎಸ್ ನ ಮೈಂಡ್ ಸೆಟ್ ಏನು ಅಂತ ನಿಮ್ಗೆ ಅರ್ಥ ಆಗ್ಬೇಕು. ಅಲ್ಲಿವರೆಗೂ ನಿಮ್ಗೆ ಅರ್ಥ ಆಗೋವರೆಗೂ ನಾವು ವಿಡಿಯೋನ ಹಾಕ್ತಾ ಇರ್ತೀವಿ. ಅಂಬೇಡ್ಕರ್ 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 ಅಂದ್ರೆ ಸ್ವರ್ಗ ಸಿಗಲ್ಲ. ದೇವರ ಹೆಸರನ್ನ ತಗೊಳ್ಳಿ, ಏಳು ಜನ್ಮಕ್ಕಾಗಷ್ಟು ನಿಮ್ಗೆ ಪುಣ್ಯ ಸಿಗುತ್ತೆ. ಅಂಬೇಡ್ಕರ್ ಹೆಸರನ್ನ ತಗೋಬೇಡಿ. ಜೈ ಭೀಮ್, ಜೈ ಅಂಬೇಡ್ಕರ್. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.